ನಿವೇಶನಕ್ಕಾಗಿ ಆಗ್ರಹಿಸಿ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಕಳೆದ 15 ದಿನಗಳಿಂದ ದಲಿತ ಕುಟುಂಬಗಳು ಧರಣಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ವೆಂಕಟೇಶ್ ಭೇಟಿ ನೀಡಿ ದಲಿತ ಕುಟುಂಬಗಳಿಗೆ ನಿವೇಶನ, ಅಂಗನವಾಡಿ ಶಾಲೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸ್ಮಶಾನ ಜಾಗ ಮೀಸಲಿಟ್ಟು ಒಂದು ವಾರದೊಳಗೆ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಈಗಾಗಲೇ ನಿವೇಶನ ಗುರುತಿಸುವ ಕಾರ್ಯ ನಡೆದಿದ್ದು, ತುರ್ತಾಗಿ ವಿತರಣೆ ಮಾಡಲಾಗುವುದು. ತಾವುಗಳು ಧರಣಿಯನ್ನು ಹಿಂಪಡೆಯುವಂತೆ ಮನವೊಲಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಆಕಾಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಭಂಡಾರ್, ತಹಶೀಲ್ದಾರ್ ರೆಹಾನ್ ಪಾಷಾ, ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಠಾಣಾಧಿಕಾರಿ ಕೆ ಕುಮಾರ್, ಪಿಡಿಒ ದೇವರಾಜ್ ಇತರರು ಇದ್ದರು.
ಸೆಂಟ್ರ್ನಲ್ಲೆಲ್ಲ ಬೇರೆ ಬೇರೆ ಕ್ಯಾಸ್ಟು, ಸೆಂಟ್ರ್ನಲ್ಲಿ ಬೇರೆ ಬೇರೆ ಕ್ಯಾಸ್ಟು. ಅದನ್ನು ನಮ್ಮದೇ ಆದಂಥ ಕಾಲೋನಿ
ಸಪರೇಟ್ ಮಾಡ್ಕೊಡಿ.
ನಮಗೆ ನಡಂತರಕ್ಕೆ ಬೇಡ ಸ್ವಾಮಿ.
ಅವರು ಇದ್ದಾರೆ.
ಕೊಡ್ರಿ, ಬೇಡ.
ಅವರು ಇದ್ದಾರೆ.
ಅವರು ಬೇರೆ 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 ಕ್ಯಾಸ್ಟ್ ಜನ ಆಯ್ತಾ, ಅವ್ರಿಗೂ ಕೊಡ್ರಿ, ಬೇಡ ಅನ್ನಲ್ಲ.
ಯಾರ್ಯಾರಿಗೆ ಅರ್ಹತೆ ಇದೆ, ಅವರು ಯಾವ ಕಮ್ಯುನಿಟಿ ಆಗಿದ್ರು ಕೂಡ ಅವ್ರಿಗೆ ಕೊಡಕ್ಕೆ ಹೇಳ್ತೀನಿ. ಬಟ್ ಒಂದೊಂದು ಒಂದೊಂದು ಪಕ್ಕ ಪಕ್ಕದಲ್ಲಿ ಕೊಡಿ. ಮಿಕ್ಸ್ ಮಾಡ್ಕೊಡೋದು.
ಮಿಕ್ಸಿಂಗ್ ಬೇಡ ಸರ್. ನಮ್ಮದೇ ಆದಂಥ ಸಪ್ರೇಟ್ ಮಾಡಲಿ, ಆಮೇಲೆ ಹತ್ತ ಮುಂದಕ್ಕೆ ಅವ್ರಿಗೂ ಕೊಡ್ರಿ.
ನೀವು
ಬಂದಿದೆ. ಅದನ್ನು ಅಲರ್ಟ್ ಮಾಡ್ಬೇಕಾದ್ರೆ ಅವ್ರು ಹೇಳಿದಾರೆ.
ಈಗ ನೀವು ಕೆಲಸ ಮಾಡಿ, ಲಿಸ್ಟ್ ಮಾಡಿ ಫಸ್ಟ್ ನಾನು ಹೇಳ್ದಂಗೆ. ಏನು 80 ಜನ ಕುಟುಂಬಗಳಿದ್ದಾರೆ, ಲಿಸ್ಟ್ ಮಾಡಿ. ಆಮೇಲೆ ಅವರನ್ನ ಅವಲಂಬಿತ ಇನ್ನೂ ಕೆಲವರು ಇದ್ದಾರೆ ಮನೋಜ್ ಅಂತ ಹೇಳ್ತಾರೆ, ಅವ್ರದ್ದು ಲಿಸ್ಟ್ ಮಾಡಿ. ಲಿಸ್ಟ್ ಮಾಡಿ ಅದರಲ್ಲಿ ಬೇರೆ ಕಮ್ಯುನಿಟಿ ಇದ್ರೆ ಕೂಡ, ಅದರ್ ದ್ಯಾನ್ SC ಇದ್ದರೆ ಅಥವಾ ಬೇರೆ ಕಮ್ಯುನಿಟಿ ಇದ್ದರೆ ಸಪ್ರೇಟ್ ಸಪ್ರೇಟ್ ಲಿಸ್ಟ್ ಮಾಡಿ. ಸಪ್ರೇಟ್ ಸಪ್ರೇಟ್ ಲಿಸ್ಟ್ ಮಾಡಿ 6 ಎಕರೆ ಸಾಕಾಗುತ್ತಾ, ಇನ್ನೂ ಬೇಕಾ ನೋಡಿ. ಇನ್ನೂ ಬೇಕು ಅಂತ ಪ್ರಸ್ತಾವನೆ ಮಾಡ್ತೀವಿ. ಒಂದು ಅವ್ರಿಗೆ ಆಶ್ರಯಕ್ಕೆ ಬೇಕಾದ ನಿವೇಶನ, ಜೊತೆಗೆ ಅಂಗನವಾಡಿಗೆ ಬೇಕಾಗಿರೋ ಸೈಟು, PHC ಬೇಕಾಗಿರೋ ಸೈಟು, ಆಮೇಲೆ ಸ್ಕೂಲಿಗೆ ಬೇಕಾಗಿರೋ, ಸೊ ಅವಕ್ಕೂ ಕೂಡ ಒಂದೊಂದು ಎಕರೆ ಜಾಗ, ಆಯಿತಾ? ದೇವಸ್ಥಾನಕ್ಕೂ. ಸೊ ಒಂದೊಂದು ಎಕರೆ ಅದಕ್ಕೂ ಸಪ್ರೇಟ್ ಆಮೇಲೆ ಆಶ್ರಯ ಮಾಡಿ ಒಂದು ಲಿಸ್ಟ್ ಮಾಡಿ ಕಳಿಸ್ಬಿಟ್ಟು ನನಗೆ ಒಂದು ವಾರ, ಆಯಿತಾ? ನೀವು ಅದ್ರ ಜೊತೆನಲ್ಲಿ ಯಾರು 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 ಡೈಲಿ ಫಾಲೋ ಮಾಡಿ, ಅದಾಗಿಲ್ಲ ಅಂದ್ರೆ ನನಗೆ ಆಫೀಸ್ಗೆ ರಿಪೋರ್ಟ್ ಮಾಡಿ, ನಾನು ಕಳಿಸ್ತೀನಿ. ಒಂದು ವಾರದೊಳಗಡೆ ಫೈನಲ್ ಮಾಡಿ ಕಳಿಸಿ. ಅದಾದ ನಂತರ ಲೇಔಟ್ ನಮಗೆ ಪ್ರಸ್ತಾವನೆ ಕಳಿಸಿದ ತಕ್ಷಣ ಟೆಕ್ನಿಕಲ್ ಲೇಔಟ್ ಮಾಡಿ ಕಳಿಸ್ತಾರೆ. ಆಲ್ರೆಡಿ ಲೇಔಟ್ ಮಾಡಿ ಕಳಿಸ್ತೀವಿ. ಯಾರಿಗೆ ಹಕ್ಕುಪತ್ರ ಇದೆ ಅದ್ರ ಪ್ರಕಾರ ಆಲ್ರೆಡಿ.